ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಗೆ ನಾರ್ತ್ ಈಸ್ಟ್ ಕಾರ್ನರ್ ಎಷ್ಟು ಮುಖ್ಯ, ಅಂದರೆ ಈಶಾನ್ಯ ಭಾಗ ಎಷ್ಟು ಮುಖ್ಯ, ಇದರಲ್ಲಿ ಏನಾದರೂ ವಾಸ್ತು ತೊಂದರೆ ಇದ್ದರೆ ಅದಕ್ಕೇನು ಪರಿಹಾರಗಳಂತ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮನೆಯ ಮುಂಭಾಗಲು ಯಾವಾಗಲೂ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಇರಬೇಕು. ಒಂದು ವೇಳೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಬಾಗಿಲಿಲ್ಲ, ಅಲ್ಲಿ ಒಂದು ರೂಮ್ ಇದೆ ಅಂತ ಇಟ್ಕೊಳ್ಳಿ. ಆ ರೂಮಲ್ಲಿ ಏನಾದರೂ ಒಂದು ವೇಳೆ ಕಿಟಕಿ ಇತ್ತು ಅಂತಂದರೆ ಆ ಕಿಟಕಿಯಲ್ಲಿ ತುಳಸಿ ಗಿಡನ ಇಡಬೇಕು. ಒಂದು ವೇಳೆ ಮುಂಬಾಗಿಲು ಇಲ್ಲದೇನೆ ಕಿಟಕಿ ಇದ್ದರೆ ಆ ಕಿಟಕಿನ ಓಪನ್ ಆಗಿಟ್ಟು ಅಲ್ಲಿ ಈ ಥರ ಬೆಳಕು ಬರುವ ಹಾಗೆ ಮಾಡಿಕೊಂಡು ತುಳಸಿ ಇಡಬೇಕು. ತುಳಸಿ ಇಡೋದ್ರಿಂದ ಅಲ್ಲಿ ವಾಸ್ತು ದೋಷ ಕಡಿಮೆ ಆಗುತ್ತೆ. ನಾವು ಮನೆ ಕಟ್ಟಬೇಕಾದ್ರೆ ಮುಂದಿನ ಈಶಾನ್ಯ ಮೂಲೆಯಲ್ಲಿ ಮುಂದಿನ ಬಾಗಿಲು ಇಡಬೇಕು, ಇಲ್ಲದಿದ್ದರೆ ದೇವ್ರ ಮನೆ ಇರಬೇಕು. ಇದು ಯಾವುದೂ ಇಲ್ಲ, ಅಲ್ಲಿ ಏನೋ ಕೋಣೆನೋ ಏನೋ ಬೇರೆದು ಇಟ್ಬಿಟ್ಟಿದ್ದೀವಿ ಅಂತಂದರೆ ಆವಾಗ ನೀವು ಅದಕ್ಕೆ ಪರಿಹಾರ ಅಂತ ಶಿವನ ಆರಾಧಿಸಬೇಕು. ಮನೆಯಲ್ಲಿ ಶಿವಸ್ತುತಿ, ಲಿಂಗಾಷ್ಟಕ ಪ್ರತಿದಿನ ಶ್ರವಣ ಪಠಣ ಮಾಡೋದ್ರಿಂದ ಶಿವ ಶಿವ ಪ್ರಸನ್ನನಾಗ್ತಾನೆ. ಶಿವ ಪ್ರಸನ್ನನಾಗೋದ್ರಿಂದ ಈಶಾನ್ಯ ಮೂಲೆಯಲ್ಲಿ ಏನಾದರೂ ವಾಸ್ತು ದೋಷ ಇದ್ದರೆ ಅದು ಸ್ವಲ್ಪ ಪರಿಹಾರವಾಗುತ್ತೆ, ತೊಂದರೆ ಆಗೋದಿಲ್ಲ ಈಶಾನ್ಯ ಮೂಲೆಯಲ್ಲಿ ಏನಾದರೂ ವಾಸ್ತು ದೋಷ ಇದ್ದರೆ. ಆಮೇಲೆ ಈಶಾನ್ಯ ಮೂಲೆಯಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ಅಗಲವಾದ ಸ್ಥಳ ಇರಬೇಕು. ಅಲ್ಲಿ ಸ್ಥಳ ಇಲ್ಲದೇನೆ ಕಿರಿದಾದ ಸಂಧಿ ಏನಾದರೂ ಇದ್ದರೆ ಆ ಜಾಗದಲ್ಲಿ ದೊಡ್ಡದಾದ ಕನ್ನಡಿ ಇರಿಸ್ಬೋದು. ಆವಾಗ ಆ ಜಾಗ ವಿಶಾಲವಾಗಿ ಕಾಣುವಂತೆ ಮಾಡುತ್ತೆ. ಆಮೇಲೆ ಎಷ್ಟೇ ಪ್ರಯತ್ನ ಪಟ್ಟರೂ ಯಶಸ್ಸಾಗ್ತಾ ಇಲ್ಲ, ಇದಕ್ಕೆ ವಾಸ್ತು ದೋಷ ಕೂಡ ಏನಾದರೂ ಕಾರಣ ಇರ್ಬೋದು. ಎಷ್ಟೊಂದು ಕಷ್ಟಪಡ್ತೀವಿ, ಆದರೂ ನಾವು ಅಂದ್ಕೊಂಡ ಥರ ಆಗ್ತಾ ಇಲ್ಲ. ಆವಾಗ ನೀವು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಗುರುವಾರದಂದು ಶ್ರೀಯಂತ್ರವನ್ನು ಇರಿಸಬೇಕು. ಇದು ಅದೃಷ್ಟವನ್ನು ಆಕರ್ಷಿಸ್ತದೆ ಮತ್ತು ಬೆಳವಣಿಗೆ ಅಭಿವೃದ್ಧಿಯ ಆಗುತ್ತೆ ಅಂತ. ಶ್ರೀಯಂತ್ರನ ತಂದಿಟ್ಟ ಮೇಲೆ ಅದನ್ನು ಪ್ರತಿದಿನ ಪೂಜೆ ಮಾಡಿ ಸ್ವಚ್ಛವಾಗಿಡಬೇಕು. ಯಾವತ್ತೋ ಒಂದು ದಿವಸ ತಂದಿಟ್ಬಿಟ್ಟು ಧೂಳು ಕುತ್ಕೊಳ್ಳೋಕೆ ಮಾತ್ರ ಮಾಡಬಾರ್ದು, ಮತ್ತೆ ನೆಗೆಟಿವ್ ಎನರ್ಜಿ ಶುರುವಾಗ್ಬಿಡುತ್ತೆ. ನೀವು ಯಂತ್ರ ಇಟ್ಟರಿ ಅಂತಂದರೆ ಪ್ರತಿ ದಿವಸ ಪೂಜೆ ಸ್ವಚ್ಛವಾಗಿಟ್ಕೊಂಡು ಇಟ್ಕೋಬೇಕು. ಆಮೇಲೆ ಮಕ್ಕಳು ಚೆನ್ನಾಗಿ ಓದ್ನಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ, ಆವಾಗ ಈ ಅವರ ಸ್ಟಡಿ ಟೇಬಲ್ನ ಈಶಾನ್ಯ ಮೂಲೆ ಅವರಿಗೆ ರೂಮ್ ಇತ್ತು, ಸ್ಟಡಿ ಟೇಬಲ್ ಇತ್ತು ಅಂತಂದರೆ ಆ ರೂಮಿನಲ್ಲಿ ಸ್ಟಡಿ ಟೇಬಲ್ನ ಈಶಾನ್ಯ ಮೂಲೆಯಲ್ಲಿಟ್ಟು ಈ ಥರದ್ದು ಯಾವುದಾದ್ರೂ ಒಂದು ಚಿಕ್ಕ ಫೌಂಟೇನ್ ಇಡಬೇಕು. ಆವಾಗ ಅವ್ರ ಕಾನ್ಸಂಟ್ರೇಷನ್ ತುಂಬ ಚೆನ್ನಾಗಿ ಆಗುತ್ತೆ. ಆಮೇಲೆ ಮನೆ ಕಟ್ಟಬೇಕಾದ್ರೆ ಯೂಶುವಲ್ ಹೆಚ್ಚಾಗಿ ಈಶಾನ್ಯ ಮೂಲೆಗೆ ಮಲಗೋ ಕೋಣೆ ಮಾಡಿರ್ತಾರೆ. ನೈಋತ್ಯ ಮೂಲೆಯಲ್ಲಿ ಮನೆ ಯಜಮಾನ ಇದ್ದರೂ ಕೂಡ ಈಶಾನ್ಯ ಮೂಲೆಯಲ್ಲಿ ಒಂದು ಕೋಣೆ ಇತ್ತು, ಅಲ್ಲಿ ಯಾರಾದರೂ ಇರ್ತಾರೆ ಅಂತಂದರೆ ಆವಾಗ ಹೇಗಿಟ್ಕೋಬೇಕು? ಆವಾಗ ಆ ರೂಮಲ್ಲಿ ಹಾಸಿಗೆನ ಕೋಣೆನ ಕೋಣೆಯ ನೈಋತ್ಯ ಮೂಲೆಯಲ್ಲಿ ಇರಿಸಿ ಈಶಾನ್ಯ ಮೂಲೆ ಖಾಲಿ ಇರೋ ಹಾಗೆ ನೋಡ್ಕೋಬೇಕು. ಈಶಾನ್ಯ ಮೂಲೆ ಯಾವಾಗಲೂ ಅಂದರೆ ಕ್ಲೀನಾಗಿರಬೇಕು, ಶಾಂತ ವಾತಾವರಣ ಹೊಂದಿರಬೇಕು. ಕಿಟಕಿ ಇದ್ದರೆ ಅದು ಯಾವಾಗಲೂ ಓಪನ್ ಆಗಿ ಗಾಳಿ ಬೆಳಕು ಬರೋ ಥರ ಇಟ್ಕೋಬೇಕು. ಆಮೇಲೆ ಏನಾದರೂ ರೂಮ್ ಫ್ರೆಶ್ನರ್ ಇಡ್ಬೋದು ಅಥವಾ ಧೂಪ ಏನಾದರೂ ಅಲ್ಲಿ ಹಚ್ಚಿಡೋ ಥರ ಮಾಡ್ಕೋಬಹುದು. ಈ ಥರ ಏನಾದರೂ ನೋಡಿ ಹಿಂಗೆ ದೇವ್ರದ್ದು ಏನಾದರೂ ಇಟ್ಟು ಅಲ್ಲಿ ಧೂಪ ಇಡುವ ಹಾಗೆ ಮಾಡ್ಬೋದು. ಒಟ್ಟಿನಲ್ಲಿ ಈಶಾನ್ಯ ಮೂಲೆ ತುಂಬ ಕ್ಲೀನಾಗಿ ಚೆನ್ನಾಗಿ ಇರಬೇಕು. ಅಲ್ಲಿ ಧೂಳು ಗಲೀಜು ಏನೂ ಇರಬಾರ್ದು, ಸ್ವಚ್ಛವಾಗಿರುವ ಹಾಗೆ ನಾವು ನೋಡ್ಕೋಬೇಕು ಯಾವಾಗಲೂ. ಯಾವುದೇ ರೂಮಿನ ಕಾರ್ನರ್ ಈಶಾನ್ಯ ಕಾರ್ನರ್ ಆದರೂ ಅಷ್ಟೇ, ಮನೆಯದಾದರೂ ಅಷ್ಟೇ. ಈಗ ಈ ಥರ ಈಶಾನ್ಯ ಮೂಲೆಯಲ್ಲಿ ಹಳೆ ಸಾಮಾನುಗಳನ್ನು, ಧೂಳು, ಹಳೆ ಬಟ್ಟೆ, ಆ ಮೂಲೆನ ಆ ರೂಮನ್ನು ಕೊಳಕಾಗಿ ಇಟ್ಕೋಬಾರ್ದು. ಹಾಗೇನಾದರೂ ನೀವು ಮಾಡಿದರೆ ಅಂದರೆ ದುಷ್ಟಶಕ್ತಿಗಳನ್ನು ವಾಸಿಸಲಿಕ್ಕೆ ನೀವೇ ಬಾ ಅಂತ ಕರೆದ ಹಾಗೆ. ಈಶಾನ್ಯ ಮೂಲೆನ ಈ ಥರ ಸ್ವಚ್ಛವಾಗಿಟ್ಕೋಬೇಕು. ಹೆಚ್ಚಾಗಿ ದೇವಮೂಲೆ ಏನಾಗಿದೆ, ಅದು ದೈವಿಕವಾಗಿರ್ತದೆ. ಅಲ್ಲಿ ಶಿವ ಮತ್ತು ಕುಬೇರನ ವಾಸಸ್ಥಾನ ಇರುತ್ತೆ. ಅದನ್ನು ಸ್ವಚ್ಛವಾಗಿ ಗಾಳಿ ಬೆಳಕು ಬರುವ ಹಾಗೆ ನೋಡ್ಕೋಬೇಕು. ಒಂದು ವೇಳೆ ಏನೂ ಇಲ್ಲ, ಕಿಟಕಿ ಏನೂ ಇಲ್ಲ, ಈ ಥರ ಕಾರ್ನರ್ ಇದೆ ಹಾಗಿದ್ದರೂ ಕೂಡ ಆವಾಗ ನೀವು ಅಲ್ಲಿ ಯಾವುದೇ ಭಾರವಾದ ವಸ್ತುಗಳನ್ನು ಈ ಥರ ಕಲ್ಲು ಅಥವಾ ಬೀರು ಈ ಥರ ಇಟ್ಕೊಳ್ದೇನೆ ಹಗುರವಾಗಿರೋ ವಸ್ತುಗಳನ್ನ ಇಟ್ಬಿಟ್ಟು ಆ ಕಾರ್ನರ್ನ ಸ್ವಚ್ಛವಾಗಿರೋ ಹಾಗೆ ನೋಡ್ಕೋಬೇಕು. ರೂಮ್ ಫ್ರೆಶ್ನರ್ ಎಲ್ಲ ಹಾಕಿ ಆ ಕಾರ್ನರ್ನ ದಿವಸ ಕ್ಲೀನ್ ಮಾಡಿ ಆ ಫೌಂಟೇನ್ ಇಡ್ಬೋದು, ಆ ಥರ ಈ ಥರ ಮೂರ್ತಿ ಇಟ್ಬಿಟ್ಟು ಧೂಪ ಬೆಳಗೋದು ಈ ಥರ ಎಲ್ಲ ಮಾಡಿಕೊಂಡ್ರೆ ನಿಮಗೆ ಈಶಾನ್ಯ ಮೂಲೆ ಮೂಡಾಗಿದ್ದರೂ ಕೂಡ ಅದರಿಂದ ತೊತ್ತೆ ತೊಂದರೆಗಳು, ವಾಸ್ತು ತೊಂದರೆಗಳು ಆಗಲ್ಲ. ಆಮೇಲೆ ಬೆಳಿಗ್ಗೆ ಈಶಾನ್ಯ ಮೂಲೆಯಿಂದ ಸೂರ್ಯನ ಬೆಳಕು ಒಳಗಡೆ ಬರುವ ಹಾಗೆ ನೋಡ್ಕೋಬೇಕು. ಕಿಟಕಿ ಇತ್ತು ಅಂತಂದರೆ ಈಶಾನ್ಯ ಮೂಲೆ ಕಿಟಕಿ ಇತ್ತಂದರೆ ಅದನ್ನು ಓಪನ್ ಆಗಿ ಇಡಬೇಕು. ಗಾಳಿ ಬೆಳಕು, ಸೂರ್ಯನ ಬೆಳಕು ಒಳಗಡೆ ಬರುವ ಹಾಗೆ ಮಾಡ್ಕೋಬೇಕು. ಹೆಚ್ಚಾಗಿ ಈಶಾನ್ಯ ಮೂಲೆಗೆ ಬಾವಿ ಅಥವಾ ಬೋರ್ವೆಲ್ ಇದ್ದರೆ ತುಂಬಾ ಒಳ್ಳೆಯದು. ಈಶಾನ್ಯ ಮೂಲೆ ವಾಸ್ತುದಲ್ಲಿ ಸ್ವಲ್ಪ ಏನಾದರೂ ತೊಂದರೆ ಇದೆ, ಸರಿ ಇಲ್ಲ ಅಂತ ಅನಿಸಿದರೆ ಈ ಥರ ಆಂಜನೇಯಂದು ಗದೆ ಇರುವ ಆಂಜನೇಯನ ಮೂರ್ತಿಯನ್ನು ತಗೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಕೂಡ ವಾಸ್ತು ದೋಷ ಬರಲ್ಲ ಅಂತ ನಂಬಿಕೆ ಇದೆ. ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಈ ಥರ ನೀವು ಮನೆಯ ಈಶಾನ್ಯ ಕಾರ್ನರ್ನ ಚೆನ್ನಾಗಿ ನೋಡ್ಕೊಂಡ್ರಿ ಅಂತಂದರೆ ಮನೆಯಲ್ಲಿ ಶಾಂತಿ ವಾತಾವರಣ ಇರುತ್ತೆ, ಯಾವುದೇ ದೋಷ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಈಶಾನ್ಯ ಮೂಲೆ ಸ್ವಚ್ಛವಾಗಿ ಕ್ಲೀನಾಗಿ ನೀಟಾಗಿ ಇತ್ತು ಅಂತಂದರೆ, ನಾರ್ತ್ ಈಸ್ಟ್ ಕಾರ್ನರ್ ನೀಟಾಗಿ ಕ್ಲೀನಾಗಿ ಇತ್ತು ಅಂತಂದರೆ ನಿಮ್ಮ ಮನೆ ಅಭಿವೃದ್ಧಿ ಹೊಂದುತ್ತೆ ಅನ್ನೋದು ಒಂದು ಬಲವಾದ ನಂಬಿಕೆ ಇದೆ. ನಿಮಗೇನಾದರೂ ಈ ಥರದ ವಾಸ್ತು ದೋಷಗಳಿತ್ತಂದರೆ ಅದನ್ನು ನಿವಾರಣೆ ಮಾಡಿಕೊಂಡು ಆದಷ್ಟು ಮನೇನ ಸ್ವಚ್ಛವಾಗಿಡಬೇಕು. ಚಿಕ್ಕದಾದಿದ್ದರೂ ಪರವಾಗಿಲ್ಲ, ಅಯ್ಯೋ ನಮ್ದು ಇರೋದೇ ಒಂದು ರೂಮು, ಇದರಲ್ಲಿ ಯಾವ ಮೂಲೆ ಅಂತ ಎಲ್ಲಿ ನೋಡೋದು ಅಂತಂದರೆ ಒಂದು ರೂಮ್ ಇದ್ದರೂ ಪರವಾಗಿಲ್ಲ, ಅಲ್ಲಿ ಯಾವ ಕಾರ್ನರ್ ಬರುತ್ತೆ ಅಂತ ನೋಡ್ಕೊಂಬಿಟ್ಟು ಆ ಕಾರ್ನರಲ್ಲಿ ಭಾರವಾಗಿರೋ ವಸ್ತುಗಳನ್ನ ಇಡ್ದೇನೆ ಸ್ವಚ್ಛವಾಗಿಟ್ಕೊಂಡು ಧೂಪ ದೀಪ ಎಲ್ಲ ಇರುವ ಹಾಗೆ ನೋಡಿಕೊಂಡು ಬೆಳಗ್ಗೆ ಹೊತ್ತು ಶಿವಸ್ತುತಿನೋ ವೆಂಕಟೇಶ್ವರ ಸುಪ್ರಭಾತ ಇವನ್ನೆಲ್ಲ ಹಾಕಬೇಕು. ಈಗ ನಾವು ಮನೆ ಕಟ್ಸ್ಬಿಟ್ಟಿದ್ದೀವಿ, ಈಗೇನು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಆ ಥರ ಇದ್ದಾಗ ಈ ಥರ ಏನಾದರೂ ಸುಲಭವಾದ ಪರಿಹಾರಗಳನ್ನ ಮಾಡಿಕೊಂಡು ಮನೆಯಲ್ಲಿ ಆದಷ್ಟು ನೆಗೆಟಿವ್ ಎನರ್ಜಿ ಹೊರಟೋಗಿ ಪಾಸಿಟಿವ್ ಎನರ್ಜಿ ಇರೋ ಥರ ನೋಡ್ಕೋಬೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.